ಒಂದು ಮಾತು ಹೇಳಿದ್ದಾರೆ ಪದ ನಮ್ಮ ಮುಖ್ಯಮಂತ್ರಿಗಳು, ಎತ್ತಿನ ಹೊಳೆ ಯೋಜನೆಯನ್ನು ಎರಡು ವರ್ಷಕ್ಕೆ ನಾವು ನೀರು ಕೊಟ್ಬಿಡ್ತೀವಿ ಅಂತ. ಎರಡು ವರ್ಷಕ್ಕೆ, ಎರಡು ವರ್ಷದೊಳಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇಳಿಯೋದ್ರೊಳಗೆ, ಅವ್ರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ ನನಗೆ, ಒಂದು ತಿಂಗಳು ಇರ್ತಾರೋ ಎರಡು ತಿಂಗಳು ಇರ್ತಾರೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರು ಮುಖ್ಯ ಮುಖ್ಯಮಂತ್ರಿ ಪದವಿಯಿಂದ ಇಳಿಯುವಷ್ಟರೊಳಗೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಎತ್ತಿನ ಹೊಳೆ ನೀರನ್ನು ಹರಿಸಿದ್ದೇ ಆದರೆ ಏನಪ್ಪ, ನಾವು ರಾಜಕೀಯ ಸನ್ಯಾಸ ತಗೊಳ್ತೀವಿ, ಇನ್ಯಾವ ಚುನಾವಣೆ ಎಲೆಕ್ಷನ್ ಎಲ್ಲ ಹೋಗಲ್ಲ. ಅಲ್ಲ ಸ್ವಾಮಿ, ಎಂಟು ಸಾವಿರದ ಎಂಟುನೂರ ಮೂವತ್ತೈದು ಕೋಟಿ ಇದ್ದ ಯೋಜನೆಯನ್ನ ಇಪ್ಪತ್ತ್ಮೂರು ಸಾವಿರ ಕೋಟಿ ಏರಿಸಿದ್ದೇ ನಿಮ್ಮ ಸಾಧನೆ. ಅದರಲ್ಲಿ ಯಾವ್ಯಾವ ಯಾರ್ಯಾರ ಜೋಬಿಗೆ ಎಷ್ಟೆಷ್ಟು ಕಾಸು ಹೋಗಿದೆ ಅಂತ ನೀವೇ ಜನ ಕೇಳಬೇಕು.
ಈಗ ಮೂವತ್ತು ಸಾವಿರ ಮೇಲಾಗಿದೆ.
ಇದಾದ್ಮೇಲೆ ಇವಾಗ ಇನ್ನೊಂದು ನೆಕ್ಸ್ಟು ಮೂವತ್ತು ಸಾವಿರಕ್ಕೆ ಬಂದಿದೆ. ಇನ್ನು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಆ ಎತ್ತಿನಹೊಳೆ ಯೋಜನೆಯಲ್ಲಿ ಪ್ರಿಯಾಂಬಲ್ ಇರೋದೇನು ಗೊತ್ತಾ? ಪೀಠಿಕೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಯೋಜನೆಗಾಗಿ ಎತ್ತಿನಹೊಳೆ ಯೋಜನೆ ಶೀರ್ಷಿಕೆ ಮತ್ತು ಪೀಠಿಕೆ. ಆದರೆ ಇದುವರೆಗೂ ಕೋಲಾರ ಜಿಲ್ಲೆ ಬಾರ್ಡ್ರು ಟಚ್ ಮಾಡಲಿಲ್ಲ ನಿಮ್ಮ ನೀರು. ಎಷ್ಟು ವರ್ಷ ಆಯಿತು? ಹನ್ನೊಂದರಿಂದ ಇಪ್ಪತ್ತೈದು, ಹದಿನಾಲ್ಕು ವರ್ಷ ಆಯಿತು. ಇಪ್ಪತ್ತ್ಮೂರು ಕೋಟಿ ಖರ್ಚು ಮಾಡಿದ್ದೀರಿ, ಡ್ರಾ ಮಾಡಿದಿರಿ ಬಿಲ್ಲು ಯಾರು ಕೊಟ್ಟಿದ್ದೀರಿ? ನಿನ್ನೆ ಬಂದು ಬಂಗಾರಪೇಟೆಯಲ್ಲಿ ಹೇಳ್ತಾರೆ ಇನ್ನು ಎರಡು ವರ್ಷ ಕೊಟ್ಬಿಡ್ತೀವಿ ಅಂತ. ನಾಚಿಕೆ ಆಗಬೇಕು ಮುಖ್ಯಮಂತ್ರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಜನಕ್ಕೆ ಮೋಸ ಮಾಡಿದ್ದೀರಿ. ಇಡೀ ಜಿಲ್ಲೆ ಜನಕ್ಕೆ ಮೋಸ, ಇಡೀ ರಾಜ್ಯ ಜನಕ್ಕೆ ಮೋಸ ಮಾಡೋದು ಬೇರೆ. ಈ ಎರಡು ಬಯಲುಸೀಮೆ ಜಿಲ್ಲೆಗಳು, ಬಡ ಜಿಲ್ಲೆಗಳು, ರೈತರು ಭೂಮಿಯ ಮಳೆಯನ್ನೇ ನಂಬಿಕೊಂಡು ಬದುಕ್ತಾ ಇರೋ ಜಿಲ್ಲೆಗಳು. ಈ ಜಿಲ್ಲೆಗಳಿಗೆ ಮೋಸ ಮಾಡಿದರೆ ನಿಮ್ಮನ್ನು ಯಾರು ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆಯಿಂದ ನೀವು ಸುಮಾರು ಒಂದು ಆರೇಳು ಜನ ಕಾಂಗ್ರೆಸ್ ಎಮ್ ಎಲ್ ಎ ಗೆಲ್ಸ್ಕೊಂಡು ಹೋಗಿದ್ದೀರಿ. ಜನ ನಿಮ್ಮ ಮೇಲೆ ವಿಶ್ವಾಸ ಓಟ್ ಹಾಕಿದ್ದಾರೆ. ಆದರೆ ಕನಿಷ್ಠ ಅವ್ರ ಋಣ ತೀರಿಸೋ ಒಂದು ಒಂದು ವ್ಯವಸ್ಥೆ ನಿಮ್ಗೆ ಬೇಡ ಬೇಡವಾ? ಋಣ ತೀರಿಸಬೇಡವಾ? ಹಾಗಾಗಿ ಈ ಡೋಂಗಿ ಭರವಸೆಗಳು ಇವೆಲ್ಲ ನಿಲ್ಲಿಸಬೇಕು. ಜನರ ಮುಂದೆ ಪ್ರಾಮಾಣಿಕತೆಯನ್ನು ಮೆರೀಬೇಕು. ನೆನ್ನೆ ನೋಡಿ, ಯಾರೋ ಒಬ್ಬ I O C ಅಂದರೆ Indian I oil corporation officer, ಅವ್ರ ಮಗಳು ತೀರೋಗಿದ್ದಾಳೆ. ಅವ್ರ ಮಗಳಿಗೆ ಪೋಸ್ಟ್ ಮಾರ್ಟಮ್ ದುಡ್ಡು ಕೇಳ್ತೀರಿ, ಸ್ಮಶಾನ ಸುಡಕ್ಕೆ ಸುಡಕ್ಕೆ ದುಡ್ಡು ಕೇಳ್ತೀರಿ, ಡೆತ್ ಸರ್ಟಿಫಿಕೇಟ್ ದುಡ್ಡು ಕೇಳ್ತೀರಿ, ಆಂಬುಲೆನ್ಸ್ ದುಡ್ಡು ಕೇಳ್ತೀರಿ, ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಮಾಡೋಕ್ಕೆ ದುಡ್ಡು ಕೇಳ್ತೀರಿ. ಇದಕ್ಕಿಂತ ಜ್ವಲಂತ ಉದಾಹರಣೆ ಬೇಕಾ ಈ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಹೆಂಗಿದೆ ಅಂತೇಳಿ? ಹಾಗಾಗಿ ಈ ರಾಜ್ಯದ ಆಡಳಿತ ಹಳ್ಳ ಹಿಡಿದಿದೆ. ಸಿದ್ದರಾಮಯ್ಯನವರು, ಆ ಸಂಪುಟದವರು ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಜನ ಇವತ್ತು ಆಕ್ರೋಶದಿಂದ ಬೀದಿಗಿಳಿಯುವ ಕಾಲ ದೂರ ಇಲ್ಲ. ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ.